ಎಲ್ಲರಿಗೂ hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಿಲ್ಲ, ಏನೋ ಒಂದು ವಿಷಯದ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು ಅಂತಂದರೆ ನಂಗೆ ಯಾರೋ ಕಮೆಂಟ್ಸ್ ಮಾಡಿದರು, ಹಾಗಾಗಿ ಒಂದು ವಿಷಯದ ಬಗ್ಗೆ ಕ್ಲಾರಿಟಿನ ಕೊಡಬೇಕಿತ್ತು. ಅದಕ್ಕೇ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಮತ್ತು ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋನ ನೋಡಿ. ಏನಿಲ್ಲ ಗೈಸ್, ಅದೇನು ಏನು ಅಂತ ಏನು ಶಾಕ್ ಆಗಬೇಡಿ, ಶಾಕಿಂಗ್ ಥರ ಏನಿಲ್ಲ. ಏನಂತ ಅಂದರೆ, ನಾನು ಪ್ರೆಗ್ನೆನ್ಸಿ ಜರ್ನಿದು ವೀಡಿಯೋ ಮಾಡಿದ್ನಲ್ವ, ಅದರಲ್ಲಿ ಈ ಕೆಲವೊಂದು ಇಂಪಾರ್ಟೆಂಟ್ ಕೆಲವೊಂದು ವಿಷಯಗಳನ್ನ ಬಿಟ್ಬಿಟ್ಟಿದ್ದೆ, ಅಂದರೆ ಮರ್ತ್ಕೊಂಡ್ಬಿಟ್ಟಿದ್ದೀನಿ ಅದರಲ್ಲಿ ಹೇಳೋದನ್ನು. ಹಾಗಾಗಿ ನನಗೆ ಅದರ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ಸ್ ಮಾಡಿದರು, ಮೆಸೇಜ್ ಮಾಡಿದರು ನನಗೆ. ಏನಂತ ಅಂದರೆ, ಇವಾಗ ಪ್ರೆಗ್ನೆನ್ಸಿ ಇರಬೇಕಾದ್ರೆ, ಪ್ರೆಗ್ನೆಂಟ್ ಇರಬೇಕಾದ್ರೆ ಪದೇ ಪದೇ ಯೂರಿನ್ ಪಾಸ್ ಮಾಡೋ ಥರ ಆಗುತ್ತೆ, ನಿಮಗೂ ಹಾಗೇನೆ ಆಗ್ತಿದೆಯಾ? ನೀವು ಪ್ರೆಗ್ನೆನ್ಸಿ ಜರ್ನಿ ವಿಡಿಯೋದಲ್ಲಿ ಇದನ್ನು ಹೇಳಿರಲಿಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ ಅಂತ. Actually thank you so much ಇದನ್ನು ನನಗೆ ನೆನಪಿಸಿದ್ದಕ್ಕೆ. ನೀವು ಎಷ್ಟು ನೀಟಾಗಿ ವಿಡಿಯೋನ ನೋಡಿದ್ದೀರಾ ಆ್ಯಂಡ್ ಆ ಒಂದು ಅಬ್ಸರ್ವ್ ಮಾಡ್ಕೊಂಡು ನೋಡಿದ್ದೀರಲ್ವ ನಾನು ಹೇಳೋದನ್ನು, ಯಾವ್ಯಾವ ಅದನ್ನು ಹೇಳಿದ್ದೀನಿ ಅಂತ ಕೇಳಿದ್ದೀರಲ್ಲ, ಅದಕ್ಕೇ thank you so much. ಅದಕ್ಕೂ ಇದು ಈ ಕ್ವಶನ್ ತುಂಬಾ ಇಂಪಾರ್ಟೆಂಟ್ ಇದು ನೀವು ಕೇಳಿರೋದು. ಆ್ಯಕ್ಚುಲಿ ನಾನು ಮರ್ತ್ಕೊಂಡ್ಬಿಟ್ಟಿದ್ದೀನಿ ಅಂತ ಅಂದರೆ, ಹೇಳ್ಬೇಕಾದ್ರೆ ಅದೇ ವಿಡಿಯೋ ಮಾಡಬೇಕಾದ್ರೆ ಕೆಲವೊಂದು ವಿಷಯಗಳು ಹಂಗೆ ಮರ್ತೋಗ್ಬಿಡುತ್ತೆ, ಹಾಗಾಗಿ ಮರ್ತ್ಕೊಂಡು ಅದನ್ನು ಹೇಳಿ. ಸೊ ನಾನಿವಾಗ ಆ ಒಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತ ಅಂದರೆ, ಈ ಒಂದು ವಿಷಯದಲ್ಲಿ ಯಾವುದೇ ಮುಜುಗರ ಬೇಡ. ಆ್ಯಕ್ಚುಲಿ ನೀವು ಕೇಳಿರೋದು ತುಂಬಾ ಒಳ್ಳೆಯದು. ನಾನೇನೇ ಅದೇ ಹೇಳಿದ್ನಲ್ಲ, ಸ್ವಲ್ಪ ವೀಡಿಯೋ ಮಾಡ್ಬೇಕಾದ್ರೆ ಮರ್ತೋಗುತ್ತೆ ಅಂತ. ನಿಮಗೆ ಹಿಂದೆ ಅಯ್ಯಪ್ಪ ಸ್ವಾಮಿದು ಸಾಂಗ್ ಕೇಳಿಸ್ತಾ ಇರ್ಬೋದು, ಅಂದರೆ ನಮ್ಮ ಚಿಕ್ಕಪ್ಪನ ಮನೆ ಪೂಜೆ ಇಡ್ಸ್ಕೊಂಡಿದ್ದಾರೆ, ಹಾಗಾಗಿ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಅದು ಸಾಂಗ್ ಕೇಳಿಸ್ತಿದೆ ಅಂತ ಅನ್ಕೋತೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನಾನು ಕೂಡ ತುಂಬ ಜೋರಾಗೆ ಮಾತಾಡ್ತೀನಿ ಅದಕ್ಕೇ. ಏನಂತ ಅಂದರೆ, ಹೌದು, ನನಗೆ ನೀವು ಪರ್ಸ್ನಲಾಗಿ ನನ್ನನ್ನು ಕೇಳೋದಾದರೆ ನಿಮಗೆ ಯೂರಿನ್ ಪಾಸ್ ಮಾಡೋ ಆಗ್ತಿತ್ತಾ ಪದೇ ಪದೇ, ಮತ್ತು ವಾಶ್ರೂಮ್ಗೆ ಹೋಗಬೇಕು ಅಂತ ಅನಿಸ್ತಿತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅನಿಸ್ತಿತ್ತು ನನಗೆ. ಏನಂತಂದರೆ, ನನಗೆ ನೀವು ನಂಬಲ್ಲ, ಒಂದು ದಿನಕ್ಕೆ ನಾನು 15ರಿಂದ 20 ಟೈಮ್ಸ್ವರೆಗೂ ವಾಶ್ರೂಮ್ಗೆ ಹೋಗ್ತಿದೆ ಅಂತ ಅನಿಸುತ್ತೆ ಮೋಸ್ಟ್ಲಿ. ಅಂದರೆ ಆ ಥರ ಆಗುತ್ತೆ ಖಂಡಿತವಾಗ್ಲೂ. ಪ್ರೆಗ್ನೆಂಟ್ ಅಂತ ಇದ್ದಾಗ ಕೆಲವೊಬ್ಬರಿಗೆ, ಎಲ್ಲರಿಗೂ ಆ ಥರ ಆಗುತ್ತೆ ಅಂತ ಹೇಳಲ್ಲ ನಾನು, ಯಾಕೆಂದರೆ ಎಲ್ಲರಿಗೂ ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್ ಅದು, ಎಲ್ಲರಿಗೂ ಅಂತ ಹೇಳಲ್ಲ. ಬಟ್ ಸೊ ಸಾಕಷ್ಟು ಜನಕ್ಕೆ ಆಗೇ ಆಗುತ್ತೆ ಈ ಥರ ಪ್ರೆಗ್ನೆಂಟ್ ಇದ್ದಾಗ. ನನಗೂ ಗೊತ್ತಿರಲಿಲ್ಲ ಮುಂಚೆ. ಏನಂತಂದರೆ, ನನಗೆ 3 ತಿಂಗಳಾದಮೇಲೆ 3 ಮಂತ್ಸ್ ಯಾವಾಗ ಆಯಿತು, ತುಂಬಿದ ಮೇಲೇ ಜಾಸ್ತಿ ನನಗೆ ಈ ಥರ ಸಿಮ್ಟಮ್ಸ್, ಅದು ಒಂದು ಪ್ರೆಗ್ನೆಂಟಲ್ಲಿ ಅದು ಒಂದು ಸಿಮ್ಟಮ್ಸ್ ಅಂತ ನನಗೆ ಆವಾಗಲೇ ನನಗಾದಾಗಲೇ ಗೊತ್ತಾಗಿದ್ದು. ನನಗೆ ಅದುವರೆಗೂ ಈ ಥರ ಆಗುತ್ತೆ ಪ್ರೆಗ್ನೆಂಟ್ ಇದ್ದಾಗ ಅಂತ ನನಗೆ ಗೊತ್ತಿರಲಿಲ್ಲ. ಅಂದರೆ ಯಾರ ಕಡೆಯಿಂದನೂ ಕೂಡ ವಿಚಾರಿಸ್ಕೊಂಡು ಇರಲಿಲ್ಲ, ಅದು ಗೊತ್ತಿರಲಿಲ್ಲ ನನಗೆ. ಹಂಗಾಗಿ ನನಗೂ ಕೂಡ ಪದೇ ಪದೇ ಆಗ್ತಿತ್ತು ಆ ಥರ. ಇವಾಗ ಹೆಂಗೆ ಅಂತಂದರೆ, ಅದೆಂತೂ ತುಂಬಾ ಇರಿಟೇಟ್ ಅದು, ಹೇಳ್ತೀನಿ ನಾನು. ಅಂದರೆ ತುಂಬಾ ಇರಿಟೇಟ್ ಆಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ನೀವು ಯಾರು ಇವಾಗ ಪ್ರೆಗ್ನೆಂಟ್ ಇದ್ದೀರಾ, ನನಗೆ ಯಾರು ಈ ಕ್ವಶನ್ನ ಕೇಳಿದ್ದೀರಾ ಅವರು ಕೂಡ ಪ್ರೆಗ್ನೆಂಟ್ ಇದ್ದರೆ ನಿಮಗೆ ಆ ಥರ ಪದೇ ಪದೇ ವಾಶ್ರೂಮ್ಗೆ ಹೋಗಬೇಕು ಅಂತ ಅನ್ನಿಸ್ತಾ ಇದ್ದರೆ ಅದನ್ನು ತಡೆದಿಟ್ಕೋಬೇಡಿ. ಅಂತಂದರೆ ಇವಾಗ ಯಾರು ಹೋಗ್ತಾರೆ ಪದೇ ಪದೇ, ಹೋಗೋಕ್ಕಾಗಲ್ಲ, ಎದ್ದು ಓಡಾಡೋಕ್ಕಾಗಲ್ಲ. ಏಕೆಂದರೆ ಗೊತ್ತು ನನಗೆ ಪ್ರೆಗ್ನೆಂಟ್ ಇದ್ದಾಗ ಎಷ್ಟು ಕಷ್ಟ ಆಗುತ್ತೆ ಎದ್ದೇಳೋದು ಓಡಾಡೋದು ಅಂತ. ಹಾಗಾಗಿ ಆ ಪ್ರೆಗ್ನೆಂಟ್ ಇದ್ದಾಗ ಎದ್ದೇಳೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ ಅಂತ ಅದನ್ನು ಯಾರೂ ಲೇಝಿ ಮಾಡಬೇಡಿ. ಏಕೆಂದರೆ ಅದು ತುಂಬಾ ಕೆಟ್ಟದ್ದು, ಆ ಥರ ಮಾಡೋಕ್ಕೆ ಹೋಗಬಾರ್ದು, ಹಿಡ್ದಿಟ್ಕೋಬಾರ್ದು, ಆ ಥರ ಮಾಡಬಾರ್ದು. ಏಕೆಂದರೆ ಪಾಪುಗೂ ಕೂಡ ಎಫೆಕ್ಟ್ ಆಗ್ಬೋದು ಅದರಿಂದ. ಹಾಗಾಗಿ ಯೂರಿನ್ನ ಪದೇ ಪದೇ ಆ ಥರ ಬರ್ತಿದ್ರೆ ಪಾಸ್ ಮಾಡೋದು ತುಂಬಾ ಒಳ್ಳೆಯದು. ಮತ್ತು ನೀರು ಕುಡಿಬೇಕು. ನೀರನ್ನು ಜಾಸ್ತಿ ಕುಡಿತಾ ಇದ್ದರೆ, ನಾನು ನೀರು ಕುಡಿತಾ ಇರಲಿಲ್ಲ ಜಾಸ್ತಿ, ಆದ್ರೂ ಕೂಡ ಅದೇ ಥರ ಆಗ್ತಿತ್ತು. ಬಟ್ ನೀರನ್ನು ಕುಡಿಯೋದು ತುಂಬಾ ಒಳ್ಳೆಯದು. ಏನಂತ ಅಂದರೆ ಇವಾಗ ನನಗೂ ಅಷ್ಟೇ, ನನಗೆ ಹೆಂಗೆ ಅನ್ಸೋದು ಅಂತಂದರೆ ಇವಾಗ ಮಲಗಿರುವೆ, ಬೆಳಗ್ಗೆ ಇವಾಗ ತಿಂಡಿ ತಿಂದು ಎಲ್ಲ ಆದಮೇಲೆ ಇವಾಗ ಒಂದು ಲೋಟ ನನಗೆ ಹೆಂಗೆ ಅಂದರೆ ನಾನು ಲೀಟ್ರು ಗಂಟನೇ ನೀರು ಕುಡಿಬೇಕು ಅಂತ ಏನಿರಲಿಲ್ಲ. ನನಗೊಂಚೂರು ಒಂದು ಇವಾಗ ಟೀ ಗ್ಲಾಸ್ ಬರುತ್ತಲ್ವ, ಅದರಲ್ಲಿ ನೀರು ಕುಡಿದ್ರೂ ಕೂಡ ಆ ಥರ ಆಗೋದು. ಇವಾಗ ಒಂದು ಗ್ಲಾಸ್ ನೀರು ಕುಡಿದ್ರೆ ನಾನು ಒಂದು 4 ಇಂದ 5 ಟೈಮ್ಸ್ ವಾಶ್ರೂಮ್ಗೆ ಹೋಗ್ತಿದ್ದೆ. ಅಂದರೆ ಈ ಥರ ನನಗೆ ಆಗ್ತಿತ್ತು. ನನಗಂತೂ ಇವಾಗ ಮನೆಗೆ ರಿಲೇಟಿವ್ಸ್ ಬರ್ತಾ ಇರೋರು ಅಂತಂದರೆ ನಾವು ಅಮ್ಮನ ಮನೇಲಿದ್ದಾಗ ಕಾಮನ್ ಅದು ಹೋಗ್ತಾ ಇರ್ಬೋದು, ಅಷ್ಟು ನಾಚಿಕೆ ಅಂತ ಅನಿಸಲ್ಲ ಆ ಥರ. ಬಟ್ ಈಗ ಹಸ್ಬೆಂಡ್ ಮನೇಲಿ ಅಂತಂದರೆ ಒಂದು ಸ್ವಲ್ಪ ಹೊಸ ಜಾಗ ಮತ್ತು ಆವಾಗವಾಗ ರಿಲೇಟಿವ್ಸ್ ಬರ್ತಾ ಇರೋರು. ಹಂಗಾಗಿ ಅವ್ರ ಮುಂದೆಲ್ಲ ನಾನು ಪದೇ ಪದೇ ಇವಾಗ ನೈಟೆಲ್ಲ ಅದೇ ಥರನೇ ಆಗ್ತಿತ್ತು ನನಗೆ. ಇವಾಗ ನೈಟೆಲ್ಲ ಮಲಗಿರೋರು, ಏಕೆಂದರೆ ನನ್ನ ಹಸ್ಬೆಂಡ್ ಮನೇಲೂ ಕೂಡ ಒಳಗಡೆನೂ ಒಂದು ವಾಶ್ರೂಮ್ ಇದೆ ಮತ್ತು ಹೊರಗಡೆನೂ ಸಪ್ರೇಟ್ ಒಂದಿದೆ. ಇವಾಗ ನೈಟು ಅಂತ ಅಂದಾಗ ಹೊರಗಡೆ ಹೋಗೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಒಳಗಡೆನೇ ಹೋಗಬೇಕು. ಅಂದರೆ ಎಲ್ಲ ಮಲಗಿರೋರು, ಇವಾಗ ರಿಲೇಟಿವ್ಸ್ ಬಂದಾಗ ಎಲ್ಲ ಮಲಗಿರೋರು, ಮತ್ತು ಪದೇ ಪದೇ ನಾನು ಎದ್ದು ಓಡಾಡಬೇಕು ಆ ಥರ ಅಂದರೆ ನನಗೂ ಹಂಗೇ ಸ್ಟಾರ್ಟಿಂಗು ಕಷ್ಟ ಆಗ್ತಿತ್ತು. ಒಂಥರ ಕಷ್ಟ ಅನ್ನೋದಕ್ಕಿಂತ ಹೆಂಗೆ ಹೇಳೋದು ಅದನ್ನು, ತುಂಬ ನಾಚಿಕೆ ಅಂತ ಅನಿಸೋದು ಅದನ್ನು. ಏನಪ್ಪ ಹಿಂಗೆ ಎಷ್ಟು ಸಲ ಓಡಾಡ್ತಾರೆ ಅಂತ ಅನ್ಕೋತಾರೇನೋ ಅವರು, ಬಟ್ ಅವ್ರು ಯಾರೂ ಆ ಥರ ಅಂದ್ಕೊಳ್ಳಲ್ಲ. ಬಟ್ ನನಗೆ ಹಂಗೆ ಅನಿಸೋದು ಪರ್ಸ್ನಲ್ಲಾಗಿ, ಹಂಗೆ ಅನ್ಕೋತಾರೇನೋ, ಥೂ ಎಷ್ಟು ಸಲ ಅಂತ ಎದ್ದು ಓಡಾಡಬೇಕು ಅಂತ ಅನಿಸೋದು. ಬಟ್ ಆ ಥರ ಅಂದರೆ ಲೇಜಿ, ಕೆಲವೊಂದು ಟೈಮ್ ಲೇಜಿನೂ ಕೂಡ ಮಾಡಿದ್ದೀನಿ. ಆ ಥರ ಮಾಡೋಕ್ಕೆ ಹೋಗಬಾರ್ದು. ನೀವೇನಾದರೂ ಇನ್ ಕೇಸ್ ಯೂರಿನ್ ಪಾಸ್ ಮಾಡದೇ ಇದ್ದರೆ, ಇವಾಗ ಯಾರು ಎದ್ದೇಳ್ತಾರೆ ಯಾರು ಹೋಗ್ತಾರೆ ಅಂತ ಅಂದ್ಕೊಳ್ತಾ ಇದ್ದರೆ ಹೊಟ್ಟೆ ನೋವು ಬರುತ್ತೆ. ಈಗ ನಾರ್ಮಲಾಗಿ ಇರೋರ್ಗೇ ಬರುತ್ತೆ. ಇವಾಗ ನಮಗೇನೆ ಈಗ ನಾರ್ಮಲಾಗಿ ನಾನು ಇದ್ದೀನಿ ಅಲ್ವಾ ಇವಾಗ, ಹಾಗಾಗಿ ನಮಗೇನೆ ಬರುತ್ತೆ ಈ ಪಕ್ಕೆ ನೋವೋದು ಮತ್ತು ಹೊಟ್ಟೆ ನೋವು ಬರೋದು ಈ ಥರ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಈಗ ಪ್ರೆಗ್ನೆಂಟಲ್ಲಿದ್ದಾಗಂತೂ ತುಂಬಾ ಹೊಟ್ಟೆ ನೋವು ಬರುತ್ತೆ. ಅಂದರೆ ಒಂಥರ ಉಸಿರುಗಟ್ಟದಂಗೆ ಹೊಟ್ಟೆ ಬಿಕ್ಕಿ ಆದಂಗೆ ಆಗುತ್ತೆ ಆ ಥರ ಆದಾಗ. ಹಾಗಾಗಿ ಅದು ಪಾಪುಗೆ ಆ ಟೈಮಲ್ಲಿ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಅದನ್ನು ಆ ಥರ ಇವಾಗ ಯೂರಿನ್ ಬಂತು ನಿಮ್ಗೆ ವಾಶ್ರೂಮ್ಗೆ ಹೋಗಬೇಕು ಅಂತ ಅನಿಸುತ್ತೆ ಅಂತ ಅಂದರೆ ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಬೇಡಿ.
ಅದು ಒಳ್ಳೆಯದು ಕೂಡ ಅಲ್ಲ, ನಾನು ಸಜೆಸ್ಟ್ ಮಾಡ್ತೀನಿ, ಒಳ್ಳೇದಲ್ಲ. ಮತ್ತು ನೀವು ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನನ್ನನ್ನು ಕೇಳಿದ್ದೀರ, ನಾನು ಅದನ್ನು ಆ ವಿಷಯದ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಇದು, ಆ ವಿಷಯದ ಬಗ್ಗೆ ನನಗೆ ಅಷ್ಟು ನೆನಪೇ ಆಗಲಿಲ್ಲ. ಹಾಗಾಗಿ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನನಗೂ ಆ ಥರ ಆಗ್ತಿತ್ತು. ಆ ಥರ ಯೂರಿನ್ ಪಾಸ್ ಮಾಡಿ ಪದೇ ಪದೇ, ಅದು ತುಂಬಾ ಒಳ್ಳೆಯದು ಕೂಡ. ಈ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ನೆಕ್ಸ್ಟು ಇನ್ನೊಂದು ನಾನು ಹೇಳಬೇಕು ಅಂತ ಅಂದ್ಕೊಂಡಿರೋದು ಇನ್ನೊಂದು ಏನಂತಂದರೆ, ನನಗೆ ಪ್ರೆಗ್ನೆಂಟ್ ಟೈಮಲ್ಲಿ ಇನ್ನೊಂದು ಸಿಮ್ಟಮ್ಸ್ ಏನಾಗ್ತಿತ್ತು ಅಂತಂದರೆ, ಇವಾಗ 7 ಮಂತ್ ಗೊತ್ತಿಲ್ಲ ನನಗೆ ಇದು ಎಷ್ಟು ಜನಕ್ಕೆ ಆಗುತ್ತೆ ಅಂತ, ಬಟ್ ನಾನು ಎಲ್ಲೂ ಕೇಳು ಕೂಡ ಇರಲಿಲ್ಲ, ನಂಗೆ ಈ ಥರ ಆಗುತ್ತೆ ಅಂತ ಗೊತ್ತೂ ಇರಲಿಲ್ಲ. ನಾನು ಯಾರ ಬಾಯಲ್ಲೂ ಈ ಥರ ಆಗಿದೆ ಮುಂಚೆ ಅಂತ ಗೊತ್ತಿರಲಿಲ್ಲ. ಅದೇನೆಂದರೆ, ಇವಾಗ ಒಂದು 7 ಮಂತ್ ನನಗೆ ತುಂಬಿದ ಮೇಲೆ, 7 ಮಂತಿಗೆ ಬಿದ್ದ ಮೇಲೆ ಆವಾಗ ಏನಾಗ್ತಿತ್ತು ಅಂದರೆ, ಬ್ರೆಸ್ಟಲ್ಲಿ ಮಿಲ್ಕ್ ಡಿಸ್ಚಾರ್ಜ್ ಆಗ್ತಿತ್ತು ನನಗೆ. ಗೊತ್ತಿಲ್ಲ ನಂಗೆ ಎಷ್ಟು ಜನಕ್ಕೆ ಈ ಥರ ಆಗುತ್ತೆ ಅಂತ. ಅಂದರೆ ಸ್ಟಾರ್ಟಿಂಗು ಆಗ್ತಿತ್ತು, ಅಂದರೆ ಸ್ವಲ್ಪ ಸ್ವಲ್ಪ ಆಗ್ತಿತ್ತು ಅದು. ಬಟ್ಟೆ ಎಲ್ಲ ಒಂಥರ ನೀರು ಥರ ಆಗೋದು, ಈ ಥರ ಆಗ್ತಿತ್ತು. ಬಟ್ ನನಗೆ ಗೊತ್ತಾಗಲಿಲ್ಲ ಅದು ಸ್ಟಾರ್ಟಿಂಗ್ಗೆ ಏನಕ್ಕೆ ಈ ಥರ ಆಗ್ತಿದೆ ಅಂತ. ಆಮೇಲೆ ಹಾಗೆ ಈಗ ಡೈಲಿ ಅದೇ ಥರ ಆಗ್ತಿತ್ತು. ಅದಾದಮೇಲೆ ಏಕೆಂದರೆ ನಾನು ಮುಂಚೆ ಯಾರ ಹತ್ರನೂ ಕೇಳು ಇರಲಿಲ್ಲ, ಗೊತ್ತಿರಲಿಲ್ಲ ಅಲ್ವಾ ಯಾರು. ಇವಾಗ ನಮ್ಮ ಅಕ್ಕಂಗಾಗಿರ್ಬೋದು ಆ ಥರ, ಅವ್ರಿಗೆ ಯಾರಿಗೂ ಆ ಥರ ಆಗಿರಲಿಲ್ಲ. ಹಾಗಾಗಿ ನನಗೆ ಆ ವಿಷಯದ ಬಗ್ಗೆ ಗೊತ್ತಿರಲಿಲ್ಲ. ಆಮೇಲೆ ಏನಂತಂದರೆ ನನಗೆ ಅದೇ ಆ ಥರ ಆಗ್ತಿತ್ತಾ ಪದೇ ಪದೇ. ನಾನು ಇದನ್ನು ಇಲ್ಲ ಇವಾಗ ಬೇರೆಯವ್ರ ಹತ್ರ ಕೇಳೋಕ್ಕೆ ಪ್ರೆಗ್ನೆಂಟ್ ಟೈಮಲ್ಲಿ ಇವಾಗ ಇನ್ನೊಬ್ರನ್ನ ಕೇಳೋಕ್ಕೆ ಸ್ವಲ್ಪ ಮುಜುಗರ ಅಂತ ಅನಿಸುತ್ತೆ. ಒಂದು ನಿಮಿಷ ಗೈಸ್, ಬರ್ತೀನಿ. ಮತ್ತು ನಾನು ಇದನ್ನು ಬೇರೆಯವ್ರ ಹತ್ರ ಡಿಸ್ಕಷನ್ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಅಕ್ಕಂದಿರನ್ನೂ ಸಮೇತ ನಾನು ಕೇಳಿಲ್ಲ, ನಮ್ಮ ಅಕ್ಕನೂ ಕೂಡ ಹಿಂಗಾಗ್ತಿತ್ತಾ ಅಂತ. ನಾನು ಏನು ಮಾಡಿದೆ, ಇವಾಗ ರೆಗ್ಯುಲರಾಗಿ ನಾನು ಚೆಕಪ್ ಮಾಡ್ತಿದ್ನಲ್ವ, ಮೊದಲು ಮೊದಲು ಚೆಕಪ್ಗೆ ಹೋಗ್ತಿದ್ನಲ್ಲ, ಆ ಡಾಕ್ಟ್ರ್ ಹತ್ರನೇ ಕೇಳಿದೆ ಈ ಥರ ಆಗ್ತಿದೆ ಅಂತ. ಏಕೆಂದರೆ ಈ ವಿಷಯದ ಬಗ್ಗೆ ಮುಜುಗರ ಪಟ್ಕೋಬಾರ್ದು, ಡಾಕ್ಟ್ರ್ ಹತ್ರನೇ ಆಗಲಿ ಅಥವಾ ಬೇರೆ ಯಾರ ಹತ್ರನಾದರೂ ಶೇರ್ ಮಾಡ್ಕೊಬೇಕು ಅಂದರೆ ಕೇಳಿ ತಿಳ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ. ಹಾಗಾಗಿ ನಾನು ಬೇರೆಯವ್ರನ್ನ ಕೇಳಲಿಲ್ಲ, ಡೈರೆಕ್ಟು ಡಾಕ್ಟ್ರನ್ನೇ ಕೇಳೋಣ ಅಂತ ಅಂದ್ಬಿಟ್ಟು. ಅಂತಂದರೆ ನಾನು ಅಂದ್ಕೊಂಡೆ ಅದೇನೋ ಇರಬೇಕೇನೋ, ಅದಕ್ಕೆ ಮಾತ್ರೆ ಏನಾದರೂ ಕೊಡ್ತಾರೆ ಅಂತ ಅಂದ್ಬಿಟ್ಟು ನಾನು ಕೇಳಿದೆ. ಆಮೇಲೆ ಅವರು ಇಲ್ಲ, ಅದು ಕಾಮನ್, ಅದು ಆ ಥರ ಆಗುತ್ತೆ ಒಬ್ಬೊಬ್ಬರಿಗೆ, ತುಂಬ ಜನಕ್ಕೆ ಏನು ಆ ಥರ ಆಗಲ್ಲ, ಕೆಲವೊಬ್ರಿಗೆ ಆ ಥರ ಆಗುತ್ತೆ. ಹಾಗಾಗಿ ಅದಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬಾರ್ದು. ಇನ್ ಕೇಸ್ ಟ್ಯಾಬ್ಲೆಟ್ಸ್ ತೊಗೊಂತು ಅಂತಂದರೆ, ಇವಾಗ ನಾವು ಪ್ರೆಗ್ನೆಂಟ್ ಟೈಮಲ್ಲಿ ಇವಾಗ ಬಟ್ಟೆ ಗಲೀಜಾಗುತ್ತೆ ಅಂತನೋ ಅಥವಾ ಏನಾದರೂ ಇವಾಗ ಸ್ವಲ್ಪ ಕಂಫರ್ಟಬಲ್ ಇರಲ್ಲ ಅಂತ ಅಂದ್ಕೊಂಡು ನಾವು ಗೊತ್ತಿಲ್ಲದೆ ಟ್ಯಾಬ್ಲೆಟ್ನ ತಗೊಂಡ್ರೆ ನೆಕ್ಸ್ಟು ಆಫ್ಟರ್ ಡೆಲಿವರಿ ಆದಮೇಲೆ ಪಾಪುಗೆ ಮಿಲ್ಕ್ ಹಾಲು ಬರಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಡಾಕ್ಟ್ರು ಕೂಡ ಸಜೆಸ್ಟ್ ಮಾಡಲ್ಲ. ಯಾರೇ ನೀವು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಎಲ್ಲೇ ತೋರಿಸಿದ್ರು ಕೂಡ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಯಾವುದಕ್ಕೂ ಕೂಡ ಟ್ಯಾಬ್ಲೆಟ್ಸ್ ಕೊಡಲ್ಲ. ಇವಾಗ ಒಂದು ಗ್ಯಾಸ್ಟ್ರಿಕ್ ಆಗಿರ್ಬೋದು, ಎದೆ ಉರಿ ಆ ಥರ ಬಂದ್ರೂ ಕೂಡ ಅದಕ್ಕೂ ಟ್ಯಾಬ್ಲೆಟ್ಸ್ ಕೊಡಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ. ಪ್ರೈವೇಟಲ್ಲಿ ಹೇಗೋ ಗೊತ್ತಿಲ್ಲ. ಬಟ್ ಏನಂದರೆ ಏನಾದರೂ ಆ ಥರ ಅಂದರೆ ನಿಮ್ಗೆ ಯಾರಿಗಾದ್ರೂ ಆ ಥರ ಬ್ರೆಸ್ಟಲ್ಲಿ ಮಿಲ್ಕು ಡಿಸ್ಚಾರ್ಜ್ ಏನಾದ್ರು ಆ ಥರ ಆಗ್ತಿದ್ರೆ ದಯವಿಟ್ಟು ಯಾರು ಟ್ಯಾಬ್ಲೆಟ್ಸ್ನ ತೊಗೋಬೇಡಿ. ಇವಾಗ ಪ್ರೈವೇಟಲ್ಲಿ ತೋರಿಸಿದ್ರೆ ಖಂಡಿತವಾಗ್ಲೂ ಎಲ್ಲದಕ್ಕೂ ಟ್ಯಾಬ್ಲೆಟ್ಸ್ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ನೀವು ಆ ಒಂದು ಮಿಸ್ಟೇಕ್ನ ಮಾಡಬೇಡಿ. ಏಕೆಂದರೆ ಕೆಲವೊಬ್ಬರಿಗೆ ಅವ್ರ ಲಕ್ ಚೆನ್ನಾಗಿದ್ದು ಡೆಲಿವರಿ ಆದಮೇಲೆ ಮಿಲ್ಕ್ ಬರ್ಬೋದು, ಅಥವಾ ಕೆಲವೊಬ್ಬರಿಗೆ ಟ್ಯಾಬ್ಲೆಟ್ಸ್ ತೊಗೊಂಡು ಡೆಲಿವರಿ ಆದಮೇಲೆ ಪಾಪುಗೆ ಹಾಲು ಬರದೇ ಇರ್ಬೋದು, ಈ ಥರ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಏನಾಗಲ್ಲ. ಇವಾಗ ನನಗೆ ಆಗ್ತಿತ್ತು ಆ ಥರ, ಆವಾಗ ನಾನು ಏನು ಮಾಡ್ತಿದ್ದೆ ಅಂತಂದರೆ ಬಟ್ಟೆ ಕೂಡ ಯೂಸ್ ಮಾಡ್ತಿದ್ದೆ. ಇವಾಗ ಬ್ರೆಸ್ಟ್ ಪ್ಯಾಡ್ಗಳು ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಆ ಥರ ಯೂಸ್ ಮಾಡಿಕೊಂಡ್ರೆ ಏನು ಅಷ್ಟು ಇದು ಅನಿಸಲ್ಲ. ಬಟ್ ನನಗೆ ಆ ಥರ ಆಗ್ತಿತ್ತು, ನಾನು ಎಲ್ಲೂ ಕೂಡ ಕೇಳಿರಲಿಲ್ಲ. ನನಗೆ ಶಾಕ್ ಅದು ಹಂಗೆ, ಅಂದರೆ 7 ಮಂತಿಗೆ ಬಿದ್ದ ಮೇಲೇ, ಪ್ರೆಗ್ನೆಂಟಲ್ಲಿದ್ದಾಗಲೇ ಹಂಗೆ ಆಗುತ್ತೆ ಅಂತ ಅಂದರೆ ಸ್ವಲ್ಪ ಶಾಕ್ ಆಯಿತು. ಏಕೆಂದರೆ ನಾನು ಎಲ್ಲೂ ಕೇಳಿರಲಿಲ್ವಲ್ಲ, ಹಾಗಾಗಿ ನನಗೆ ಅದು ಆಗ್ತಿತ್ತು. ಇದು ನಾನು ಪ್ರೆಗ್ನೆನ್ಸಿ ಜರ್ನಿ ವೀಡಿಯೋನ ಮಾಡಬೇಕಾದ್ರೆ ಆ್ಯಕ್ಚುಲಿ ಈ ಒಂದು ವಿಷಯದ ಬಗ್ಗೆ ಹೇಳೋಣ ಅಂತ ಮುಂಚೆನೇ ಅಂದ್ಕೊಂಡಿದ್ದೆ. ಬಟ್ ಅದು ಹಂಗೆ ಮಾತಾಡ್ತಾ ಮಾತಾಡ್ತಾ ಮರ್ತೋಗ್ಬಿಟ್ಟಿದ್ದೀನಿ, ಹೇಳಿರಲಿಲ್ಲ. ಇದಂತೂ ತುಂಬಾ ಇಂಪಾರ್ಟೆಂಟ್. ಯಾರಿಗಾದ್ರೂ ಈ ಥರ ಸಿಮ್ಟಮ್ಸ್ ಇದ್ದರೆ, ಇವಾಗ ಆ ಥರ ಮಿಲ್ಕ್ ಡಿಸ್ಚಾರ್ಜ್ ಈ ಥರ ಏನಾದರೂ ಆಗ್ತಿದ್ರೆ ಯಾರು ಕೂಡ ಡಾಕ್ಟರ್ನ ಕೇಳದೆ ಅವರ ಸಜೆಸ್ಟ್ ತೊಗೊಳ್ದೇನೆ ಟ್ಯಾಬ್ಲೆಟ್ಸ್ ಈ ಥರ ಏನೂ ಟ್ರೈ ಮಾಡೋಕ್ಕೆ ಹೋಗಬೇಡಿ. ಅದು ಆಫ್ಟರ್ ಡೆಲಿವರಿ ತುಂಬಾ ಎಫೆಕ್ಟ್ ಕೊಡುತ್ತೆ. ನನಗೆ ಕೇಳಿದ್ದೀನಿ ಕೂಡ ನಾನು, ಈಗ ಡೆಲಿವರಿ ಆದಮೇಲೆ ಆ ಥರ ಟ್ಯಾಬ್ಲೆಟ್ಸ್ ತೊಗೊಂಡು ಹಾಲು ಬರದೇ ಇರೋದು ಈ ಥರ ಇರೋರನ್ನ ಕೇಳಿದ್ದೀನಿ, ಅದಕ್ಕೇ ಹೇಳ್ತಾ ಇದ್ದೀನಿ ಅಷ್ಟೇ ಗೈಸ್. ನಾನು ಈ ಒಂದು ಎರಡು ವಿಷಯದ ಬಗ್ಗೆ ಅದು ನೀವು ಕಮೆಂಟ್ಸು ನನಗೆ ಮೆಸೇಜ್ ಮಾಡಿ, ನನಗೆ ಇನ್ಸ್ಟಾಗ್ರಾಮಲ್ಲಿ ದಯವಿಟ್ಟು ನೀವು ಯಾರಾದರೂ ಏನಾದ್ರು ಡೌಟ್ ಇದ್ದರೆ ಅಥವಾ ಏನಾದರೂ ಒಂದು ನನಗೆ ಕೇಳಬೇಕು ಅಂತ ಅನಿಸಿದ್ರೆ ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ. ಏಕೆಂದರೆ ಯೂಟ್ಯೂಬಲ್ಲಾದರೆ ಬೇಗ ಗೊತ್ತಾಗುತ್ತೆ, ಇನ್ಸ್ಟಾಗ್ರಾಮಲ್ಲಿ ತುಂಬಾ ರಿಕ್ವೆಸ್ಟ್ ಬರುತ್ತೆ. ನಾನು ಇವಾಗಿನಿರೋ ಸಿಚುವೇಷನಲ್ಲಿ ಎಲ್ಲ ರಿಕ್ವೆಸ್ಟ್ನೂ ಓಪನ್ ಮಾಡಿಕೊಂಡು ನೋಡೋವಷ್ಟು ಟೈಮ್ ಕೂಡ ಇರೋದಿಲ್ಲ. ಹಾಗಾಗಿ ಬೇಗ ಅಂದರೆ ನನಗೆ ರೀಚ್ ಆಗೋದು ಸ್ವಲ್ಪ ಲೇಟು. ಇವಾಗ ಈ ಕ್ವಶನ್ನ ನೀವು ಯಾವಾಗಲೋ ಕೇಳಿದ್ದೀರಾ, ಬಟ್ ನಾನು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ, ಈ ಥರ ಆಗುತ್ತೆ. ಹಾಗಾಗಿ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ, ಏನಾದರೂ ಕೇಳಬೇಕು ತಿಳ್ಕೊಬೇಕು ಅಂತ ಅಂದರೆ ನನಗೆ ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿ. ನಾನು ಆದಷ್ಟು ಬೇಗ ಅದನ್ನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಂತ ಅಂದರೆ ಈ ಥರ ನಾವು ನಮಗಾಗಿರೋ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡಿಕೊಂಡ್ರೆ ಇವಾಗ ಗೊತ್ತಿಲ್ಲದೆ ಇರೋರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಮತ್ತು ನಾಚಿಕೆ ಪಟ್ಕೊಂಡು ಮುಜುಗರ ಏನು ಬೇಡ. ಈ ಒಂದು ಪ್ರೆಗ್ನೆನ್ಸಿ ಜರ್ನಿ ಎಲ್ಲ ನ್ಯಾಚುರಲ್, ಅದು ಇದರಲ್ಲಿ ನಾಚಿಕೆ ಪಡೋವಂಥದ್ದು ಏನಿಲ್ಲ ಗೈಸ್. ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ, ಮಾಡಿದೆ ನಿಮ್ಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ರಿಗೆ ಒಂದೊಂದು ಗೊತ್ತಿರುತ್ತೆ. ಈಗ ಪ್ರೆಗ್ನೆಂಟ್ ಅಂತ ಅಂದಾಗ ಎಲ್ಲರಿಗೂ ಎಲ್ಲವೂ ಟಿಪ್ಸ್ ಗೊತ್ತಿರಲ್ಲ. ಇವಾಗ ಏನೇನು ಒಬ್ಬೊಬ್ರಿಗೆ ಒಂದೊಂದು ಥರ ಸಿಮ್ಟಮ್ಸ್ ಆಗ್ತಾ ಇರುತ್ತೆ. ಹಂಗಾಗಿ ಎಲ್ಲರಿಗೂ ಇವಾಗ ನನಗೇನೆ ಹೇಳ್ತಾ ಇಲ್ವಾ, ನನಗೇನೆ ಈ ಥರ ಒಂದು ಮಿಲ್ಕ್ ಡಿಸ್ಚಾರ್ಜ್ ಆಗುತ್ತೆ ಅಂತ, ಪ್ರೆಗ್ನೆಂಟಲ್ಲಿದ್ದಾಗ ಆಗುತ್ತೆ ಅಂತ ನನಗೇನೆ ಗೊತ್ತಿರಲಿಲ್ಲ.
ಅದು ನನಗೆ ಇವಾಗ ನನಗಾದ್ಮೇಲೆ ಗೊತ್ತಾಯ್ತು. ಇವಾಗ ನಾನು ಇದು ಹೇಳ್ತಾ ಇದ್ದೀನಿ ಅಂದಮೇಲೆ ಇವಾಗ ಬೇರೆಯವ್ರಿಗೆ ಅಟ್ಲೀಸ್ಟ್ ಆಗಿದ್ದರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಇದು ಕಾಮನ್ ಅಂತ. ನನ್ನ ವೀಡಿಯೋ ನೋಡಿ ಆ ಥರ ಏನಾದ್ರು ಇದ್ದರೆ, ಓ ಇದು ಕಾಮನ್, ಅವ್ರಿಗೂ ಹಿಂಗೆ ಆಗ್ತಿತ್ತು ಅಂತ ನಿಮ್ಗೆ ಅನಿಸುತ್ತೆ ಅಲ್ವಾ? ಹಾಗಾಗಿ ಈ ಒಂದು ವೀಡಿಯೋನ ಮಾಡಿದೆ, ನಿಮ್ಗೆ ಇದು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ ಗೈಸ್. ಇದು ಈ ಒಂದು ಎರಡು ವಿಷಯದ ಬಗ್ಗೆ ನಾನು ಮಾತಾಡಬೇಕಿತ್ತು. ಮತ್ತು ಇನ್ನೊಂದು ಏನಂದರೆ, ನನಗೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಫಾಲೋವರ್ಸ್ ಕೇಳ್ತಾ ಇಲ್ಲ ನಾನು. ಕೆಲವೊಬ್ಬರು ನಾನು ರಿಕ್ವೆಸ್ಟ್ ಓಪನ್ ಮಾಡಿ ನೋಡಿದಾಗ, ಮೊನ್ನೆ ನಾನು ಈ ಕ್ವಶನ್ ನೋಡಿದ್ದು ಮೊನ್ನೆನೇ, ಮೊನ್ನೆ ನೋಡಿದಾಗ ಏನಂದರೆ, ಕೆಲವೊಬ್ಬರು ಹುಡುಗರು ಇರ್ತಾರಲ್ವ, ಎಲ್ಲರೂ ಅಲ್ಲ, ಕೆಲವೊಬ್ಬರು ಅವ್ರು ಏನು ಮೆಸೇಜ್ ಮಾಡಿರ್ತಾರೆ ಅಂದರೆ, ಫಾಲೋ ಮಾಡಲ್ವಾ ಹಾಗಾದರೆ, ನಮಗೆ ರಿಪ್ಲೈ ಮಾಡಲ್ವಾ ನೀವು, ಹಂಗಾದರೆ ಅನ್ಫಾಲೋ ಮಾಡ್ತೀನಿ ಅಂತ ಈ ಥರ ನನಗೆ ಕಮೆಂಟ್ಸು ಮೆಸೇಜ್ ಮಾಡಿರ್ತೀರ. ಅವ್ರಿಗೆ ಹೇಳ್ತಾ ಇದ್ದೀನಿ, ಯಾರು ಮೆಸೇಜ್ ಮಾಡಿರ್ತೀರ ಅವ್ರಿಗೆ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ನೀವು ಯಾರಿಗೋ, ಇವಾಗ ನಾನು ಒಂದು ಹುಡುಗಿಯಾಗಿ ನನಗೂ ಕೂಡ ಫ್ಯಾಮಿಲಿ ಇರುತ್ತೆ, ಅದರಲ್ಲಿ ಇವಾಗ ಮದುವೆ ಆಗಿದೆ. ಮದುವೆ ಆದಮೇಲೆ ಇವಾಗ ಏನಂತಂದರೆ, ನಿಮಗೂ ಸಡನ್ನಾಗಿ ಯಾರಾದರೂ, ನೀವು ಹುಡುಗಿಯಾಗಿ ಇವಾಗ ಹುಡುಗನ ಜಾಗದಲ್ಲಿ ನಿಂತು ಆ ಥರ ನನಗೆ ಮೆಸೇಜ್ ಮಾಡ್ತೀರಾ, ಓಕೆನಾ? ಅದೇ ಥರ ನೀವೂ ಒಂದು ಹುಡುಗಿಯಾಗಿ ಯಾರು ಮೆಸೇಜ್ ಮಾಡಿರ್ತೀರ ಅವರು ಒಂದು ಸೆಕೆಂಡ್ ಹುಡುಗಿ ಜಾಗದಲ್ಲಿ ನಿಂತು ಅಥವಾ ನನ್ನ ಜಾಗದಲ್ಲಿ ನಿಂತು ಯೋಚನೆ ಮಾಡಿ. ಇವಾಗ ನಿಮಗೆ ನೀವೇನೇ ಹುಡುಗಿಯಾಗಿ ಯಾರಾದರೂ ಹುಡುಗ ಮೆಸೇಜ್ ಮಾಡಿದ್ರೆ ಸಡನ್ನಾಗಿ, ಯಾರೋ ಗೊತ್ತಿಲ್ಲ ನಿಮಗೆ, ಅನ್ನೋನ್ ಪರ್ಸನ್, ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಅವ್ರೇನಾದರೂ ನಿಮಗೆ ಟೆಕ್ಸ್ಟ್ ಮಾಡಿದ್ರೆ, ಈಗ ಮೆಸೇಜ್ ಮಾಡಲ್ವಾ, ರಿಪ್ಲೈ ಮಾಡಲ್ವಾ, ಅನ್ಫಾಲೋ ಮಾಡ್ತೀನಿ ಅಂತ ಈ ಥರ ಮಾಡಿದ್ರೆ, ನೀವು ಈಗ ಯಾರೋ ಗೊತ್ತಿಲ್ಲ, ಯಾವ ಊರು, ಅವ್ರು ಯಾರು, ಏನು ಹೆಸರು, ಕುಲ, ಗೋತ್ರ ಅವ್ರದ್ದು ಏನೂ ಗೊತ್ತಿರಲ್ಲ. ಏನೂ ಗೊತ್ತಿಲ್ಲದೆ ನೀವು ಸಡನ್ನಾಗಿ ರಿಪ್ಲೈ ಮಾಡಿಬಿಡ್ತೀರಾ? ಹಾಗಾದರೆ ಓಕೆ ಹೇಳಿ ಏನು ಅಂತ ಆ ಥರ ರಿಪ್ಲೈ ಮಾಡೋಕ್ಕಾಗುತ್ತಾ? ಅದು ಒಂದು ಹುಡುಗಿಯಾಗಿ. ಇವಾಗ ಹುಡುಗರು ಎಷ್ಟು ಜನಕ್ಕೆ ಬೇಕಾದ್ರೂ ಟೆಕ್ಸ್ಟ್ ಮಾಡ್ಕೋಬೋದು, ಎಷ್ಟು ಹುಡುಗಿರು ಬೇಕಾದರೂ ಟೆಕ್ಸ್ಟ್ ಮಾಡ್ಕೋಬೋದು, ಅದು ಮ್ಯಾಟರ್ ಆಗಲ್ಲ, ಆಯಿತಾ? ಅದು ಅಂದರೆ ನಿಮಗೆ ಧೈರ್ಯ ಇರುತ್ತೆ ಆ ಥರ. ಈಗ ಹುಡುಗಿರು ನೋಡ್ತಾರೆ, ಸುಮ್ಮನಾಗ್ತಾರೆ, ಅದೇನು ನಿಮಗೆ ಪ್ರಾಬ್ಲಮ್ ಆಗಲ್ಲ. ಬಟ್ ಒಂದು ಹುಡುಗಿ, ಅದರಲ್ಲೂ ಇವಾಗ ಮದುವೆ ಎಲ್ಲ ಆಗಿ ನನಗೂ ಅಂತ ಒಂದು ಫ್ಯಾಮಿಲಿ ಇದೆ. ಫ್ಯಾಮಿಲಿ ಆದಮೇಲೆ ನಾನು ಆ ಥರ ಯಾರಿಗೋ ಗೊತ್ತಿಲ್ಲದೆ ಇರೋರಿಗೆ ಮೆಸೇಜ್ ಮಾಡೋ ನೆಸೆಸಿಟಿ ಇಲ್ಲ, ಆಯಿತಾ? ಅದೊಂದು ಅವಶ್ಯಕತೆಯೇ ಇಲ್ಲ ನನಗೆ ಮೆಸೇಜ್ ಮಾಡಬೇಕು ಅಂತ. ಅದು ಮೆಸೇಜ್ ಮಾಡಬೇಕು ಅಂತ ಅಂದ್ಕೊಳ್ಳೋಕ್ಕೂ ಆಗೋದು ಇಲ್ಲ, ಆಯಿತಾ? ಅದನ್ನು ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದನ್ನು ಏನಂತಂದರೆ, ನಾನು ಆ್ಯಕ್ಚುಲಿ ಇದ್ರ ಬಗ್ಗೆ ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ನನಗೆ ಆ ಥರ ಬರ್ತಾನೆ ಇರುತ್ತೆ, ಸುಮ್ಮನೆ ಅಯ್ಯೋ ಬಂದರೂ ಬರಲಿ ಅಂತ ಸುಮ್ಮನಿದ್ದೆ. ಬಟ್ ಕೆಲವೊಂದು ಮೆಸೇಜ್ಗಳೇನೆಂದರೆ ತುಂಬ ರ್ಯಾಶ್ ಆಗಿರುತ್ತೆ, ಇವಾಗೇನೋ ಹೆದರಿಸೋ ಥರ ಈ ಥರ ಇರುತ್ತೆ ಅಲ್ವಾ? ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ಆ ಥರ ಮೆಸೇಜ್ ಮಾಡೋದಕ್ಕಿಂತ ಮುಂಚೆ ನೀವು ಕೂಡ ಒಂದು ಹುಡುಗಿ ಜಾಗದಲ್ಲಿ ನಿಂತಿದ್ದು, ಅಥವಾ ನಿಮ್ಮ ಅಕ್ಕ ತಂಗಿ ಯಾರೇ ಆಗಿರಲಿ, ಅವರು ಯಾರೋ ಗೊತ್ತಿಲ್ಲದೆ ಇರೋರಿಗೆ ಮೆಸೇಜ್ ಮಾಡಿದ್ರೆ ಸುಮ್ಮನಿರ್ತೀರಾ? ಆ ಥರ ಒಂದು ಹುಡುಗಿ ಜಾಗದಲ್ಲಿ ನಿಂತು ನೀವು ಯೋಚನೆ ಮಾಡಿ ಮೆಸೇಜ್ ಮಾಡಿ, ಆಯಿತಾ? ಇವಾಗ ನಾನು ರಿಪ್ಲೈ ಮಾಡಬೇಕು ಅನ್ನೋದು ಏನೂ ಇಲ್ಲ. ನಿಮ್ಗೆ ಇಷ್ಟ ಆಯಿತಾ ಫಾಲೋ ಮಾಡಿ. ಇವಾಗ ನನ್ನ ವೀಡಿಯೋನ ನನ್ನ ವೀಡಿಯೋ ಆಗಲಿ, ನಮ್ಮ ಅಕ್ಕನ ವೀಡಿಯೋ ಆಗಲಿ, ನಾವು ಯಾವತ್ತೂ ಕೆಟ್ಟದಾಗಿ ವೀಡಿಯೋನ ಮಾಡಿಲ್ಲ. ಅಂದರೆ ಜನರಿಗೆ ನೋಡೋಕ್ಕೆ ಆಗಲ್ಲಪ್ಪ, ಇವಳೇನು ಈ ಥರ ವೀಡಿಯೋ ಮಾಡ್ತಾಳೆ ಅನ್ನೋ ಥರ ಅಂತೂ ನಾವು ಯಾವತ್ತೂ ಆ ಥರ ವೀಡಿಯೋನೂ ಮಾಡಿಲ್ಲ. ಯೂಟ್ಯೂಬಲ್ಲಿ ಆ ಥರ ವ್ಲಾಗ್ಸ್ನೂ ನಾವು ಮಾಡಲ್ಲ, ಆಯಿತಾ? ನಿಮ್ಗೆ ಏನಾದ್ರು ಇಷ್ಟ ಆಗಲಿಲ್ವಾ ಅಥವಾ ವೀಡಿಯೋನ ನೋಡೋಕ್ಕಾಗಲಿಲ್ವಾ, ಅನ್ಫಾಲೋ ಮಾಡಿ, ಅದರಲ್ಲೇನೂ ತೊಂದರೆ ಇಲ್ಲ. ಏಕೆಂದರೆ ನಾವು ತಪ್ಪು ಮಾಡಿಲ್ಲ ಅಂತ ಅಂದಾಗ, ತಪ್ಪು ಮಾಡ್ತಾ ಇಲ್ಲ ಅಂತ ಅಂದಾಗ ಸುಮ್ಮನೆ ಯಾಕೆ ಅಲ್ವಾ ತಲೆ ಕೆಡಿಸ್ಕೊಬೇಕು? ಹಾಗಾಗಿ ಆ ಥರ ಮೆಸೇಜ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಒಂದು ಸಲ ಯೋಚನೆ ಮಾಡಿ ಅಂತೈತೆ. ಯಾರೂ ಸಡನ್ನಾಗಿ ಇವಾಗ ನೀನು ಹಾಯ್ ಅಂದ ತಕ್ಷಣ ಹಲೋ, ಏನು ಮಾಡ್ತಿದ್ದೀರಾ, ಏನು ಅಂತ ಮೆಸೇಜ್ ಮಾಡೋಕ್ಕೆ ಏನು ಹುಡುಗ ಅಲ್ಲ ನಾನು, ಆಯಿತಾ? ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ ಅಷ್ಟೇ ಗೈಸ್. ನಾನು ಇದನ್ನು ಹೇಳಬೇಕಿತ್ತು. ಆ್ಯಕ್ಚುಲಿ ಇದನ್ನು ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ ಈ ವಿಡಿಯೋದಲ್ಲಿ, ಬಟ್ ಅದು ನೆನಪಾಯಿತು, ಹಾಗಾಗಿ ಹೇಳಿದೆ. ಅದರಿಂದ ಹೇಳಿದರೆ ಯಾರಿಗಾರು ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಸಾರಿ. ಏಕೆಂದರೆ ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಹೇಳ್ಬೇಕಿತ್ತು. ಸರಿನೋ ತಪ್ಪೋ ಗೊತ್ತಿಲ್ಲ ನನಗದು, ಬಟ್ ನನಗೆ ಪರ್ಸ್ನಲಿ ತಪ್ಪು ಅಂತ ಅನಿಸುತ್ತೆ. ಆ ಥರ ಮೆಸೇಜ್ ಮಾಡೋದು ನೀವು ತಪ್ಪು ಅಂತ ಅನಿಸುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಮತ್ತು ಇನ್ನೂ ಯಾರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಏಕೆಂದರೆ ನಾನು ಯಾವುದೇ ಒಂದು ವಿಡಿಯೋ ನಾನು ಹಾಕಿದ್ರು ಕೂಡ ಫಸ್ಟು ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. Okay guys, take care, bye.